ಒಂದು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ ಅವರನ್ನ ಆದಷ್ಟು ಬೇಗ ನಾವು ಸೆಟಲ್ಮೆಂಟ್ ಮಾಡ್ತೇವೆ, ಆದಷ್ಟು ಬೇಗ ಅವ್ರು ಒಳಗೆ ಕಳಿಸುವಂತ ಕೆಲಸವನ್ನು ಮಾಡ್ತೇವೆ, ಈಗಾಗಲೇ ಅವ್ರು ಜೈಲಲ್ಲಿ ಇದ್ದು ಬಂದಿದ್ರು, ಈಗ ಮತ್ತೆ ಕಳಿಸುವಂತ ಕೆಲಸಗಳು ಆಗ್ತವೆ ಅನ್ನುವಂಥ ಮಾತು.
ನೋಡಿ, ಈ ಬಿ ಜೆ ಪಿಯವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಅವರು ಸರ್ ಕಳೆದ ಹತ್ತು ವರ್ಷದಲ್ಲಿ ಐದು ಸಾವಿರದ ಇನ್ನೂರ ಮೂವತ್ತ್ಮೂರು I T E D raid ಆಗಿದೆ. ಐದು ಸಾವಿರದ ಇನ್ನೂರ ಮೂವತ್ತ್ಮೂರು I T E D raid ಆಗಿದೆ. ಅದರಲ್ಲಿ ಇ ಡಿ ಅವ್ರ ಕೈಯಲ್ಲಿ ಪ್ರೂವ್ ಮಾಡೋಕ್ಕಾಗಿರೋದು ಬರೀ ಇಪ್ಪತ್ತೆರಡೇ. ಅದರಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಜನ ಬರೀ ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಈಶ್ವರಪ್ಪನವರು ಹಿರಿಯ ರಾಜಕಾರಣಿ ಇದ್ದಾರೆ, ಅಧಿಕಾರ ಹೋಗಿದೆ, ಸ್ವಲ್ಪ ತೆಪ್ಪಗೆ ಬಾಯಿ ಮುಚ್ಕೊಂಡು ಮನೆಯಲ್ಲಿದ್ದರೆ ಸರಿ ಹೋಗುತ್ತೆ ಅಂತ ನಾನು ಗೌರವಾನ್ವಿತ ಈಶ್ವರಪ್ಪನವ್ರಿಗೆ ಹೇಳಕ್ by. Sir, D K Shivakumar ಕನಕಪುರದ ಬಂಡೆ ಮಾತ್ರ ಅಲ್ಲ, ಕನ ಕರ್ನಾಟಕದ ಬಂಡೆ ಅವರು. ಬಂಡೆನ ಮುಟ್ಟೋ ತಾಕತ್ ಬಿ ಜೆ ಪಿ ಅವ್ರಿಗೆ ಎಲ್ಲಿದೆ? ಈಶ್ವರಪ್ಪನವ್ರಿಗೆಲ್ಲ ಬಿ ಜೆ ಪಿ ಎಲ್ಲ ಒಂದಾದರೂ ಡಿ ಕೆ ಶಿವಕುಮಾರ್ ಅನ್ನೋ ಬಂಡೆನ ಮುಟ್ಟಕ್ಕೆ ಕೂಡ ಆಗಲ್ಲ. ನಮ್ಮ ಡಿ ಕೆ ಸಾಹೇಬ್ರಿಗೆ ಗೊತ್ತಲ್ಲ, ಈಶ್ವರಪ್ಪನವ್ರನ್ನ ಖಂಡಿತವಾಗೂ ಅವ್ರು ಸೆಟಲ್ ಮಾಡ್ತಾರೆ, ನನಗೆ ಆ ಭರವಸೆ ಇದೆ.
ಮತ್ತೊಂದ್ಸರಿ ಸೆಟಲ್ ಮಾಡ್ತಾರಂತನಾ ಸರ್?
ಡಿ ಕೆ ಸಾಹೇಬರು ಸಿದ್ದರಾಮಯ್ಯ ಸಾಹೇಬ್ರ ತಾಕತ್ತು ಬಿ ಜೆ ಪಿಯವ್ರಿಗೆ ಗೊತ್ತಿಲ್ಲ. ಆ ಈಗ ನೋಡಿ, ನಿನ್ನೆ ಗೌರವಾನ್ವಿತ ಅಮಿತ್ ಶಾ ಅವ್ರು ಏನು ಹೇಳಿದ್ರು, ಡಿ ಕೆ ಶಿವಕುಮಾರ್ ಸರು ಸಿದ್ದರಾಮಯ್ಯ ಅವರು ಕ್ಷೇತ್ರದಲ್ಲೇ ನಾವು ಗೆಲ್ಲಬೇಕು ಅಂತ. ಅದರ ಅರ್ಥ ಸೋಲ್ತೀವಿ ಅನ್ನೋ ಭಯನ, ಸೋಲ್ತೀವಿ ಅನ್ನೋ ಭಯನ. ನಾನು ಈಶ್ವರಪ್ಪನವ್ರಿಗೆ ಹೇಳ್ತೀನಿ, ಸರ್ ನೀವು ಹಿರಿಯರಿದ್ದೀರಾ, ದಯವಿಟ್ಟು ಬಾಯಿ ಮುಚ್ಕೊಂಡಿರಿ ಸರ್, ಪ್ಲೀಸ್.